ಬೆಳಿಗ್ಗೆ ಟಿಫಿನ್ ಮಾಡೋಕೆ ಟೈಮ್ ಇಲ್ವಾ? ಡಯಟ್ ಮಾಡ್ತಿದ್ದೀರಾ, ಆದ್ರೆ ಸರಿಯಾಗಿ ತೂಕ ಕಡಿಮೆ ಆಗ್ತಿಲ್ವಾ? ದೇಹದ ತೂಕ ಕಡಿಮೆ ಮಾಡುವ ಒಂದು ಸೀಕ್ರೆಟ್ ಸ್ಮೂದಿ ರೆಸಿಪಿ ಇದೆ. ಈ ಸ್ಮೂದಿ ಕುಡಿದ್ರೆ ದಿನವಿಡೀ ನಿಮ್ಮ ಹೊಟ್ಟೆ ತುಂಬಿದ ಹಾಗಿರುತ್ತೆ ಮತ್ತೆ ಹೊಟ್ಟೆಯ ಸುತ್ತಿರುವ ಕೊಬ್ಬು ಕೂಡ ಕರಗುತ್ತೆ. ಆದ್ರೆ ಈ ಸ್ಮೂದಿ ಮಾಡಲು ಒಂದು ಪವರ್ಫುಲ್ ಬ್ಲೆಂಡರ್ ಬೇಕೇ ಬೇಕು. ಮುಂದೆ ನೋಡೋಣ ಈ ಮ್ಯಾಜಿಕ್ ಸ್ಮೂದಿ ಹೇಗೆ ಮಾಡೋದು ಅಂತ. ನಮಸ್ಕಾರ ಎಲ್ಲರಿಗೂ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ಮುಖ್ಯವಾಗಿ ಬ್ಯುಸಿ ಲೈಫ್ನಲ್ಲಿ ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವವರಿಗಾಗಿ ಮತ್ತು ಪ್ರತಿದಿನ ಬೆಳಿಗ್ಗೆ ಆರೋಗ್ಯಕರ ತಿಂಡಿ ತಿನ್ಬೇಕು ಅಂದುಕೊಂಡಿರುವವರಿಗಾಗಿ. ನಾವು ನಿಮ್ಮ ಸಮಯವನ್ನು ಉಳಿಸುತ್ತಾ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸುವ ಒಂದು ಅದ್ಭುತವಾದ ಮಾರ್ಗವನ್ನು ಹೇಳಿಕೊಡ್ತೇವೆ. ಈ ಸ್ಮೂದಿ ಕೇವಲ ಟೇಸ್ಟಿ ಮಾತ್ರವಲ್ಲ, ನಿಮ್ಮ ತೂಕ ಇಳಿಸುವ ಜರ್ನಿಯಲ್ಲಿ ಇದು ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರುತ್ತೆ. ಸರಿ, ತಡಮಾಡದೆ ಈ ಪವರ್ಫುಲ್ ವೇಟ್ ಲಾಸ್ ಸ್ಮೂದಿ ತಯಾರಿಸಲು ಶುರು ಮಾಡೋಣ. ನಿಮಗೆ ಬೇಕಾದ ಸಾಮಗ್ರಿಗಳು ಇಲ್ಲಿವೆ. ಒಂದು ಬಾಳೆಹಣ್ಣು, ನಾರಿನಂಶ ಮತ್ತು ಶಕ್ತಿಗಾಗಿ. 1 ಕಪ್ ಪಾಲಕ್ ಸೊಪ್ಪು, ಪೌಷ್ಟಿಕಾಂಶ ಮತ್ತು ಕ್ಯಾಲರಿ ಕಡಿತಕ್ಕಾಗಿ. ಅರ್ಧ ಕಪ್ ಮೊಸರು ಅಥವಾ ಯೋಗಟ್, ಪ್ರೋಟೀನ್ ಹೆಚ್ಚಿಸಲು. 1 ಚಮಚ ಚಿಯಾ ಬೀಜಗಳು, ಹೊಟ್ಟೆ ತುಂಬಿಸಲು. 1 ಚಮಚ ಜೇನುತುಪ್ಪ ಬೇಕಿದ್ರೆ. ಅರ್ಧ ಕಪ್ಪು ನೀರು ಅಥವಾ ಹಾಲು. ತಯಾರಿಸುವ ವಿಧಾನ. 1. ಮೊದಲಿಗೆ ಈ ಎಲ್ಲಾ ಪದಾರ್ಥಗಳನ್ನು ನಿಮ್ಮ ಬ್ಲೆಂಡರ್ ಜಾರ್ಗೆ ಹಾಕಿ. 2. ನಿಮ್ಮ ಬ್ಲೆಂಡರ್ ಅಥವಾ ಜ್ಯೂಸರನ್ನು ಬಳಸಿ ಎಲ್ಲವನ್ನೂ ನಯವಾದ ಕೆನೆಯುಳ್ಳ ಸ್ಮೂದಿಯಾಗುವವರೆಗೆ ಚೆನ್ನಾಗಿ ಬ್ಲೆಂಡ್ ಮಾಡಿ. ಬ್ಲೆಂಡರ್ ಬಳಕೆಯಿಂದ ಪಾಲಕ್ ಸೊಪ್ಪು ಸಂಪೂರ್ಣವಾಗಿ ಮಿಶ್ರಣವಾಗುತ್ತೆ ಮತ್ತು ಸ್ಮೂದಿ ಕುಡಿಯಲು ತುಂಬಾ ಸುಲಭವಾಗುತ್ತೆ. 3. ಈ ಆರೋಗ್ಯಕರ ಸ್ಮೂದಿಯನ್ನು ಈಗ ಒಂದು ಲೋಟಕ್ಕೆ ಸುರಿದು ತಕ್ಷಣವೇ ಕುಡಿಯಿರಿ. ನಿಮ್ಮ ಬೆಳಗಿನ ತಿಂಡಿ ಈಗ ತಯಾರಾಗಿದೆ. ಈ ಸ್ಮೂದಿ ಕುಡಿಯೋದ್ರಿಂದಾಗುವ ಪ್ರಯೋಜನಗಳು ಏನು ಗೊತ್ತಾ? ತೂಕ ಇಳಿಕೆ. ಇದರಲ್ಲಿ ಕಡಿಮೆ ಕ್ಯಾಲರಿ ಮತ್ತು ಹೆಚ್ಚು ನಾರಿನಂಶ ಇರೋದ್ರಿಂದ ನಿಮ್ಮ ಚಯಾಪಚಯ ಕ್ರಿಯೆ ಹೆಚ್ಚಾಗುತ್ತೆ ಮತ್ತು ತೂಕ ಇಳಿಯುತ್ತೆ. ಜೀರ್ಣಕ್ರಿಯೆ ಸುಧಾರಣೆ. ಚಿಯಾ ಬೀಜಗಳು ಮತ್ತು ಪಾಲಕ್ ಸೊಪ್ಪಿನಿಂದ ಜೀರ್ಣಕ್ರಿಯೆ ಉತ್ತಮ ಆಗುತ್ತೆ. ಶಕ್ತಿ. ಇದು ಇಡೀ ದಿನ ನಿಮಗೆ ಬೇಕಾದ ಶಕ್ತಿಯನ್ನು ಕೊಡುತ್ತೆ. ಈ ಎಲ್ಲ ಪದಾರ್ಥಗಳನ್ನು ಸಂಪೂರ್ಣವಾಗಿ ಮತ್ತು ನಯವಾಗಿ ಬೆರೆಸಲು ನಿಮಗೆ ಒಂದು ಉತ್ತಮ ಗುಣಮಟ್ಟದ ಬ್ಲೆಂಡರ್, ಮಿಕ್ಸರ್ ಗ್ರೈಂಡರ್ ಅವಶ್ಯಕತೆ ಇದೆ. ಒಳ್ಳೆಯ ಬ್ಲೆಂಡರ್ ಇಲ್ಲ ಅಂದ್ರೆ ಪಾಲಕ್ ಸೊಪ್ಪು ಸರಿಯಾಗಿ ಬ್ಲೆಂಡ್ ಆಗೋದಿಲ್ಲ. ಒಳ್ಳೆಯ ಗುಣಮಟ್ಟದ ಪ್ರಾಡಕ್ಟ್ ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡ್ತಿದ್ದೇವೆ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಒಂದು ಸಲ ಚೆಕ್ ಮಾಡಿ ಬೇಕಂದ್ರೆ ತೆಗೆದುಕೊಳ್ಳಿ. ಎಚ್ಚರಿಕೆಗಳು. ಕೆಲವು ಜನರು ಈ ಸ್ಮೂದಿಯನ್ನು ಸೇವಿಸುವುದನ್ನು ತಪ್ಪಿಸಬೇಕು ಅಥವಾ ವೈದ್ಯರ ಸಲಹೆ ಪಡೆಯಬೇಕು. ನೀವು ಮಧುಮೇಹದಿಂದ ಬಳಲುತ್ತಿದ್ದರೆ ಜೇನುತುಪ್ಪ ಬಳಸಬೇಡಿ ಅಥವಾ ನಿಮಗೆ ಕಿಡ್ನಿ ಸಮಸ್ಯೆಗಳು ಇದ್ದರೆ ಇದನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಸೊ ಇನ್ನು ತಡ ಯಾಕೆ? ನಿಮ್ಮ ಆರೋಗ್ಯಕರ ಪ್ರಯಾಣವನ್ನು ಇಂದೇ ಶುರು ಮಾಡಿ. ಈ ವೇಟ್ ಲಾಸ್ ಸ್ಮೂದಿ ಟ್ರೈ ಮಾಡಿ ಮತ್ತು ನಿಮ್ಮ ಅನುಭವವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ.